ರಾಜ್ಯ ಬಹು ಸುಭೀಕ್ಷವಾಗಿತ್ತು. ಪ್ರಜೆಗಳ ಆಗು ಹೋಗುಗಳನ್ನು ತಿಳಿಯಲೆಂದೇ ಶ್ರೀರಾಮ ಗುಪ್ತಚಾರರನ್ನು ನೇಮಿಸಿದ್ದನು. ಹೀಗಿರುವಾಗ ಅದೊಂದು ದಿನ ಅಗಸನೊಬ್ಬ ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗಿದ್ದ ಹೆಂಡತಿ ಮರಳಿ ಮನೆಗೆ ಬಂದಾಗ, ಬಿಟ್ಟ ಹೆಂಡತಿಯನ್ನು ಆಳಲು ನಾನು ಶ್ರೀರಾಮನಲ್ಲ ಎಂದು ಹೇಳುತ್ತಾನೆ. ಅಗಸನ ಈ ಮಾತು ಗಸ್ತಿಯಲ್ಲಿದ್ದ ಗುಪ್ತಚಾರನ ಕಿವಿಗೆ ಬೀಳುತ್ತದೆ. ತಕ್ಷಣ ಗುಪ್ತಚಾರ ಈ ವಿಚಾರವನ್ನು ಶ್ರೀರಾಮನಿಗೆ ತಿಳಿಸುತ್ತಾನೆ.
ಗುಪ್ತಚಾರನ ವರದಿ ಕೇಳಿ ಶ್ರೀರಾಮಚಂದ್ರ ಚಿಂತಾಕ್ರಾಂತನಾಗುತ್ತಾನೆ. ಕೊನೆಗೆ ಅಗಸನಿರಲಿ ಮತ್ತೊಬ್ಬನಿರಲಿ, ಎಲ್ಲರೂ ನನ್ನ ರಾಜ್ಯದ ಪ್ರಜೆಗಳು. ಅವರಿಗೆ ಬೇಡವಾದದ್ದು ನಮಗೂ ಬೇಡ. ಅವರ ಇಚ್ಛೆಯೇ ನನ್ನ ಇಚ್ಛೆ ಎಂದು ತನ್ನೊಳಗೆ ತರ್ಕಿಸಿ ತುಂಬು ಗರ್ಭಿಣಿಯಾದ ಸೀತೆಯನ್ನು ಕರೆದು, ದೇವಿ ಸೀತಾ, ಹಲವು ಕಾಲ ಪರಪುರುಷನ ಆಧೀನದಲ್ಲಿದ್ದವಳನ್ನು ಮರಳಿ ಸ್ವೀಕರಿಸಿದ್ದಾನೆ ಎಂಬ ಪ್ರಜೆಗಳ ಆರೋಪ ನನ್ನ ಮೇಲಿದೆ. ಈ ಆರೋಪಕ್ಕೆ ನಾವಿಬ್ಬರೂ ಬದ್ಧರಾಗಿ ದೇಶಾದಿಗಳಾಗಬೇಕು. ನಮಗೆ ನೋವಾದರೂ ಪ್ರಜೆಗಳಿಗೆ ನೋವಾಗಬಾರದು. ಆ ಕಾರಣ ನಾನು ನಿನ್ನನ್ನು ತ್ಯಜಿಸಲು ನಿರ್ಧರಿಸಿದ್ದೇನೆ ಎಂದು ಹೇಳುತ್ತಾನೆ.
ಶ್ರೀರಾಮನ ಈ ಮಾತಿಗೆ ಸೀತಾಮಾತೆ, ಸ್ವಾಮಿ, ಪ್ರಜೆಗಳನ್ನು ಸಂತೋಷಗೊಳಿಸುವುದು ರಾಜನ ಗುರಿ. ಗಂಡನ ಆಜ್ಞೆಯನ್ನು ಪಾಲಿಸುವುದು ಪರಮ ಪತಿವ್ರತೆಯ ಆದ್ಯ ಕರ್ತವ್ಯ. ನೀವು ಇಚ್ಛಿಸಿದಂತೆ ನಡೆಯಲು ನಾನು ಸದಾ ಸಿದ್ಧಳಿದ್ದೇನೆ ಎಂದು ಹೇಳುತ್ತಾಳೆ. ತಕ್ಷಣ ಶ್ರೀರಾಮನು ಲಕ್ಷ್ಮಣನನ್ನು ಕರೆದು, ಸಹೋದರ, ಪ್ರಜೆಗಳು ಸೀತೆಯ ಬಗ್ಗೆ ಸಂಶಯ ತಾಳಿದ್ದಾರೆ. ಇದು ಅವಳ ಗರ್ಭದಿಂದ ಜನಿಸುವ ಮಕ್ಕಳಿಗೂ ತಟ್ಟಬಾರದು. ಆ ಕಾರಣ ಇವಳನ್ನು ಕಾಡಿನಲ್ಲಿ ಬಿಟ್ಟು ಬಾ ಎಂದು ಆಜ್ಞಾಪಿಸುತ್ತಾನೆ.
ಆಗ ಲಕ್ಷ್ಮಣ ಶ್ರೀರಾಮನನ್ನು ಕುರಿತು, ಅಣ್ಣ, ಅತ್ತಿಗೆ ಸೀತಾಮಾತೆ ಅಗ್ನಿ ಪರೀಕ್ಷೆಯಲ್ಲಿ ಗೆದ್ದು ಪಾವಿತ್ರ್ಯತೆಯನ್ನು ಮೆರೆದವಳು. ನಿರಪರಾಧಿಗೆ ಶಿಕ್ಷೆ ಸರಿಯಲ್ಲ ಎಂದು ಹೇಳುತ್ತಾನೆ. ಅವನ ಮಾತನ್ನು ರಾಮನು ಒಪ್ಪದಿದ್ದಾಗ ಅಣ್ಣನ ಆಜ್ಞೆಯ ಪ್ರಕಾರ ತುಂಬು ಗರ್ಭಿಣಿ ಅತ್ತಿಗೆ ಸೀತಾಮಾತೆಯನ್ನು ದಟ್ಟ ಅಡವಿಯಲ್ಲಿ ಬಿಟ್ಟು ಹೊರಡುವಾಗ ಅತೀವ ದುಃಖದಿಂದ ಸೀತಾಮಾತೆಗೆ.
ಬಂಧುಗಳೇ, ಲಕ್ಷ್ಮಣ ಸೀತೆಯನ್ನು ಕಾಡಿನಲ್ಲಿ ಬಿಟ್ಟು ಹೋದ ನಂತರ ತುಂಬಿದ ಬಸುರಿಯಾದ ಸೀತಾದೇವಿಗೆ ಆ ಗೊಂಡಾರಣ್ಯದಲ್ಲಿ ಯಾವ ಕಡೆಗೆ ಹೋಗಬೇಕೆಂಬುದೇ ತೋಚದಾಯಿತು. ಇದೇನು ಗತಿ ಬಂತು ನನಗೆ ಎಂದು ದುಃಖಿಸುತ್ತಿರುವಾಗ ಕ್ರೂರ ಮೃಗಗಳ ಗರ್ಜನೆ ಕೇಳಿ ಬರತೊಡಗಿತು.
ಭಯಭೀತಳಾದ ಸೀತೆ ಯಾರಾದರೂ ಕಾಪಾಡಿ ಎಂದು ಜೋರಾಗಿ ಕೂಗಿ ಅಳತೊಡಗಿದಳು. ಅವಳ ಅಳುವಿನ ಧ್ವನಿ ಸಮೀಪದ ಆಶ್ರಮದಲ್ಲಿದ್ದ ವಾಲ್ಮೀಕಿ ಮಹರ್ಷಿಗಳ ಕಿವಿಗೆ ಬಡಿಯಿತು. ಆ ಕೂಡಲೇ ಧಾವಿಸಿ ಬಂದ ವಾಲ್ಮೀಕಿ ಮಹರ್ಷಿಗಳು ಸೀತಾದೇವಿಯ ದುಸ್ಥಿತಿಯನ್ನು ಕಂಡು ದಂಗಾದರು. ನಂತರ ಸರ್ವ ವಿಷಯವನ್ನರಿತು ಅವಳನ್ನು ಸಮಾಧಾನಪಡಿಸಿ ತಮ್ಮ ಆಶ್ರಮಕ್ಕೆ ಕರೆತಂದು ಮಗಳಂತೆ ಜೋಪಾನ ಮಾಡತೊಡಗಿದರು. ಮುಂದೆ ನವಮಾಸಗಳು ತುಂಬಿ ಶುಭ ಮುಹೂರ್ತದಲ್ಲಿ ಸೀತಾದೇವಿ ಅವಳಿ ಜವಳಿ ಗಂಡು ಮಕ್ಕಳಿಗೆ ಜನ್ಮ ನೀಡುತ್ತಾಳೆ. ಆ ಎರಡೂ ಮಕ್ಕಳಿಗೆ ವಾಲ್ಮೀಕಿ ಮಹರ್ಷಿಗಳು ಕುಶ ಲವದಿಂದ ನೀರು ಸಿಂಪಡಿಸುತ್ತಾರೆ. ಕುಶ ಎಂದರೆ ದರ್ಭೆ ಹುಲ್ಲು, ಲವ ಎಂದರೆ ಭಾಗ ಅಥವಾ ತುದಿ ಎಂದು ಅರ್ಥ. ಈ ಕಾರಣದಿಂದ ವಾಲ್ಮೀಕಿ ಮಹರ್ಷಿಗಳು ಸೀತಾದೇವಿಯ ಅವಳಿ ಜವಳಿ ಮಕ್ಕಳಿಗೆ ಕುಶಲವರೆಂದು ನಾಮಕರಣ ಮಾಡುತ್ತಾರೆ. ಈ ರೀತಿ ನಾಮಕರಣಗೊಂಡ ಲವಕುಶರು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಬಿದಿಗೆಯ ಚಂದ್ರನಂತೆ ಬೆಳೆಯತೊಡಗುತ್ತಾರೆ.
ಆಯ್ತಾ?
ಏ, ಮುಂದೆ ಬರ್ರಿನು.
ನೋಡ್ರಿ, ಅವ್ರು ವಿದ್ಯಾಭ್ಯಾಸ ಮಾಡತ್ತಾರ.
ವಾಲ್ಮೀಕಿ ಮಹರ್ಷಿಗಳ ಅಂತಃಕರಣದಿಂದ ಬೆಳೆದು ಬಾಲಕರಾದ ಲವಕುಶರಿಗೆ ವಿದ್ಯಾಭ್ಯಾಸ ಮಾಡಿಸುವ ಸಂಕಲ್ಪ ಕೈಗೊಂಡ ಸೀತಾಮಾತೆಯ ಮನೋ ಇಂಗಿತವನ್ನು ಅರಿತ ವಾಲ್ಮೀಕಿ ಮಹರ್ಷಿಗಳು ಶುಭ ಗಳಿಗೆಯಲ್ಲಿ ಲವಕುಶರಿಗೆ ವೇದ, ವೇದಾಂಗ, ಶಾಸ್ತ್ರ ಪುರಾಣಗಳ ಪಾಠ ಮಾಡಲು ಪ್ರಾರಂಭಿಸುತ್ತಾರೆ. ಲವಕುಶರಾದರೂ ಅಷ್ಟೇ ಏಕಾಗ್ರತೆಯಿಂದ ಗುರುಗಳ ಪಾಠವನ್ನು ಆಲಿಸುತ್ತಿದ್ದಾರೆ.
ನೋಡ್ರಿ.
ಮತ್ತೆ ಲೈನ್ ಹಂಗೆ.
ಸೀತಾಮಾತೆ ಆಶ್ರಮದ ಮುಂದೆ ನಿಂತು ಕಣ್ತುಂಬಿಕೊಳ್ಳುತ್ತಿದ್ದಾಳೆ.
ಬಲಶಾಲಿ ಹನುಮಂತನನ್ನೇ ಬಂಧಿಸಿ ಮರವೊಂದಕ್ಕೆ ಕಟ್ಟಿ ಹಾಕಿದ್ದಾರೆ.
ಬರ್ರಿ.